ಕೆಲವೊಂದು ಸಂದರ್ಭದಲ್ಲಿ ಅವರು ಯಾರ ಮೇಲೆ ಹಲ್ಲೆ ಮಾಡಿದ್ರು ಅವಾಗ ಅರ್ಥ ಮಾಡ್ಕೊ ಮಾಡ್ಕೊಳ್ಳಿಲ್ಲ ಅವರು. ಅವರು ಭಾಷಣಗಳಲ್ಲಿ ಹೇಳೋದ್ರು, ಏನು ಹೇಳಿದ್ರು ಅವರು? ನಾನು ಕಚ್ಚಡ, ನಾನು ಸರಿ ಇಲ್ಲ, ನಾನು ಕೆಟ್ಟೋನು ಅಂತ ಅವರು ಅವರ ಅಭಿಮಾನಿಗಳಿಗೆ ಪ್ರೇರೇಪಿಸಿದ್ದು. ನಾನು ಒಳ್ಳೆಯವನು, ನಾನು ಒಳ್ಳೆ ರೀತಿ ಹೋಗಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ಅಂತ ಪ್ರೇರೇಪಿಸಿಲ್ಲ ದರ್ಶನ್ ಅವರು. ಅವರೇ ಹೇಳ್ತಾರೆ ನಾನು ಕಚ್ಚಡ, ನಾನು ಕೆಟ್ಟೋನು, ನಾನು ಒಳ್ಳೆಯವನಲ್ಲ ಅಂತ ಹೇಳಿ ದರ್ಶನ್ ಅವರೇ ಹೇಳೋದ್ರಿಂದ ಅವರ ಅಭಿಮಾನಿಗಳು ಅದೇ ಮಾಡ್ತಾ ಇದ್ದಾರೆ. ತಮ್ಮನ್ನ ಆರಾಧಿಸ್ಬೇಕಿತ್ತು ಇವತ್ತು ಚಿತ್ರರಂಗ ಕನ್ನಡಿಗರು. ಇವತ್ತು ಹೆಣ್ಮಕ್ಳುಗಳು, ನಮ್ಮಂಥ ಹೋರಾಟಗಾರರು, ನನ್ನ ಮನೆಯಲ್ಲಿರುವಂಥ ಹೆಣ್ಮಕ್ಳುಗಳು ಇವತ್ತು ಹೋರಾಟಕ್ಕೆ ಹೋಗಬೇಡಿ ಅಂತ ಹೇಳೋರು ಅಂತಾರೆ ಇದ್ದಾರೆ. ಯಾಕಂದ್ರೆ ಭಯದ ವಾತಾವರಣ ನಿರ್ಮಾಣ ಆಗಿದೆ ಇವತ್ತು. ಬೇರೆ ಎಲ್ಲ ಹೋರಾಟಗಾರರಿಗೆ, ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಎಲ್ಲರಿಗೂ, ರಾಜ್ಯದ ಜನರಿಗೆ ನಾವು ಫೋನ್ ಮಾಡಿ ಕರೆ ಮಾಡಿದ್ರೆ ತಾವು ಹೋರಾಟ ಮಾಡಬೇಡಿ, ತಮಗೂ ಮುಂದೊಂದಿನ ಇದಾಗ್ಬೋದು ಅಂತಾರೆ. ಆದ್ರೆ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋರು ಇಲ್ಲಿ ಬಂದು ನಿಂತಿದ್ದೇವೆ. ನಾವು ಹೋರಾಟ ಮಾಡ್ತೇವೆ. ಅವರ ವಿರುದ್ಧ ಕಠಿಣ ರೀತಿಯ ಕ್ರಮ ಜರುಗಿಸ್ಬೇಕು. ಅವರ ವಿರುದ್ಧ ಕಠಿಣ ರೀತಿಯ ಕಾನೂನು ಏನು ವ್ಯಾಪ್ತಿ ಇದೆ ಅದಕ್ಕೆ ಎಲ್ಲೂ ತಪ್ಪಿಸ್ಕೊಂಡೆ ರೀತಿ ಕ್ರಮ ಜರುಗಿಸ್ಬೇಕು.